ಹಲೋ.
ಹಲೋ.
ಊಟ ಆಯಿತಾ?
ಆಯ್ತು, ನಿಂದು?
ಇನ್ನೂ ಆಗಿಲ್ಲ.
ಯಾಕೆ?
ಬೇಜಾರು.
ಯಾಕಪ್ಪ ಬೇಜಾರು?
ನನ್ನ ಹೆಂಡತಿ ಊಟ ಬಡಿಸಿಲ್ಲ.
ಇದು ರಜಾ ಮುಚ್ಕೊಂಡು ತಿಂದಿದ್ದೋಗಲಿ. ಊರ್ದಾಗಿಂದ ನಾನೇ ಬಂದಿದ್ನಾ?
ಆದರೂ
ಏನು?
ಹೆಂಡ್ತಿ ಬಡ್ಸೋದು ಹೆಂಡ್ತಿ ಬಡ್ಸೋದಂಗೆನೆ.
ಹ್ಞೂ, ಹೌದಾ?
ಹೌದು.
ಏನಪ್ಪ?
ಬೇಜಾರಾಯಿತು ಅಷ್ಟು.
ಇನ್ನೇನು ಸಮಾಚಾರ?
ಏನೂ ಇಲ್ಲ ಹೇಳಕ್ಕೆ ಸಮಾಚಾರ.
ಏನು ಊಟ ತಿಂದೆ ಹೇಳು.
ಏನಕ್ಕೆ ಬಿಡು ನಿನಗೆ.
ನನ್ನ ಹಣೆ ಹೇಳಲ್ವಾ?
ಯಾಕೆ ಸಿಗಲಿಲ್ಲ?
ಹ್ಮ್, ಹೇಳಲ್ವಾ?
ಯಾಕೆ ಸಿಗಲಿಲ್ಲ ನಿನ್ನೆ?
ಅಯ್ಯೋ, ಡೈಲಿ ಸಿಗೋದಿದ್ದೇ ಇರುತ್ತಲ್ಲ.
ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ನ ಇಲ್ಲ?
ಹೇಳಿದ್ದೆ.
ಮತ್ತೆ ಯಾಕೆ ಬರಲಿಲ್ಲ?
ನೀನ್ ಮಾಡೋ ಕೆಲ್ಸದಿಂದ ದೇವಸ್ಥಾನಕ್ಕೆ ಬರಕ್ಕಾಗ್ಲಿಲ್ಲ ಅದಕ್ಕೆ.
ನಾನೇನು ಮಾಡಿದೆ?
ಮಾಡ್ಬಾರ್ದು ಮಾಡ್ತೀಯ, ನಮಗ್ ಜೀವ ಬಾಯಿಗೆ ಬರಂಗೆ.
ಏನೇನೋ ಮಾತಾಡಬೇಡ.
ಏನೇನೋ ಮಾತಾಡ್ತಿಲ್ಲ, ಇರೋದನ್ನೇ ಮಾತಾಡ್ತಿದ್ದೀನಿ.
ಜೀವ ಬಾಯಿಗೆ ಬರೋಂಥ ಕೆಲಸ ಏನಪ್ಪ ಮಾಡಿದೆ?
ಆಗೋದಾಗಿರ್ಲಿಲ್ವಲ್ಲ, ಅದಾಯ್ತು, ಅದಕ್ಕೆ ಖುಷಿ ಆಯ್ತು, ಸುಮ್ಮನಾದೆ ಮನೇಲಿ.
ಹಂಗ?
ಹ್ಮ್.
ಅದಾಯ್ತಾ?
ಹ್ಮ್.
ಹೋಗ್ಲಿ ಬಿಡು.
ಏಕೆ?
ನಾನೆಲ್ಲ ಸುಮ್ಮನೆ ಬಂದಿಲ್ಲ ಅಂದ್ಕೊಂಡು.
ಹ್ಮ್.
ಹ್ಞೂ.
ಸುಮ್ ಸುಮ್ನೆ ನಿನ್ಗೋಸ್ಕರ ಬರಲ್ಲ ಅಂತೀನ ನಾನು?
ಈ ಡವ್ಗೇನು ಕಮ್ಮಿ ಇಲ್ಲ.
ಹೌದಾ? ನಾನ್ ಮಾತಾಡೋದೆಲ್ಲ ಡವ್ ಅನ್ಸುತ್ತಾ ನಿಂಗೆ?
ನೀನೇ ನನ್ನ ಡವ್ವು, ನೀನು ಮಾತಾಡೋದೆಲ್ಲ ಡವ್ ಅನ್ಸೋದ್ರಲ್ಲಿ ಏನು ಪ್ರಾಬ್ಲಮ್?
ಹ್ಮ್, ಹೌದು ಬಿಡು.
ಅದು ಬಿಡೆ. ಮತ್ತೆ ಯಾವಾಗ
ತುಂಬಾ ಮಿತಿ ಮೀರ್ಬಿಟ್ಟಿದ್ಯಾ.
ಮತ್ತೆ ಯಾವಾಗ ಬರ್ತೀಯ?
ಬರಲ್ಲ ಹೋಗು.
ಯಾಕೆ?
ಏನಕ್ಕೆ ಬರ್ಲಿ?
ನನ್ನ ತಮ್ಮ ಕೇಳ್ತಿರ್ತಾನಲ್ಲ.
ನಿನ್ ತಮ್ಮ ಕೇಳಿದ್ರೆ ನಂಗೂ ಅದಕ್ಕೂ ಏನ್ ಸಂಬಂಧ, ಹೋಗಲಿ.
ಹ್ಞೂ.
ನಾನೇನು ಅದೇನ್ ಪರ್ಮನೆಂಟ್ ಆಗಿ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀನ?
ಇನ್ನೇನು ಟೆಂಪ್ರವರಿಗೆ ಮಾಡ್ಕೊಂಡಿದ್ಯಾ?
ಹ್ಮ್.
ಹ್ಞೂ.
ಮತ್ತೀಗ ಇಷ್ಟೆಲ್ಲ ಮಾತಾಡೋನು ನಿನ್ನೆ ನಾನು ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೆ ಉಳ್ಕೊಂಡಿದ್ಯಲ್ಲ, ನನ್ ಮೇಲೆ ಏನ್ ಅನ್ಬೇಕು?
ಏನಂತಾರೆ, ಹೋಗ್ಬಿಟ್ಟು ಸಮಾಧಾನ ಮಾಡಬೇಕು ಅನ್ಸ್ಬೇಕು.
ಹ್ಮ್.
ಹ್ಞೂ.
ಅಟ್ಲೀಸ್ಟ್ ಬೆಳಗ್ಗೆ ಒಂದ್ ಕಾಲ್ ಮಾಡಕ್ಕಾಗಿಲ್ವಾ ನಿನಗೆ? ನಾನು ನೋಡ್ತಿದ್ದೀನಿ ಕಾಲ್ ಮಾಡ್ತೀಯಾ ಕಾಲ್ ಮಾಡ್ತೀಯಾ ಅಂತ. ಕಾಲ್ ಮಾಡ್ದಂಗ ಆರಾಮಾಗಿದ್ಯಲ್ಲ ಸ್ಟೇಟಸ್ ಹಾಕೊಂಡು.
ಇನ್ನೊಬ್ಳು ಸಿಕ್ಕಿದ್ಲು ಅದಕ್ಕೆ.
ಏನು?
ಏನಿಲ್ಲ.
ಹ್ಮ್, ನೆಕ್ಕೊಂಡು ಹೋಗು ಅಲ್ಲೇ.
ಏನ?
ಹಾ, ಐಸ್ ಕ್ರೀಮ್.
ಐಸ್ ಕ್ರೀಮ್ ನನ್ನ ಹತ್ರ ಆಯಿತಾ?
ಹ್ಮ್, ಅದಕ್ಕೆ ತಿನ್ಸ್ಕೋ ಯಾರ ಹತ್ರನಾದ್ರು.
ತಿನ್ಸ್ಕೊಳ್ಳೋದಲ್ಲ, ತಿನ್ಸಿಸೋದು.
ಹ್ಮ್, ಅದೇ ಯಾವ್ದೋ ಒಂದು ಆಸೆ ಅಂತ ಐತಲ್ಲ, ಬಾಯ್ ಬಿಟ್ಟು ಹೇಳ್ದಲ್ಲ.
ಏನು ಆಸೆ?
ಇವಾಗ ಅನ್ನಲ್ಲ ತಿನ್ಸಿಸ್ಕೊಳ್ಳೋದು ಅಂತ.
ತಿನ್ಸಿಸೋದು ನಿನಗೆ ಅಂದೆ.
ಹ್ಮ್, ಅದನ್ನ ಹೇಳಿಲ್ವಲ್ಲ ಅವಾಗ್ಲೇ.
ಮತ್ತಿನ್ನೇನು ಹೇಳಿದೆ?
ಬರೀ ಇಂತ ಸುಳ್ ಸುಳ್ ಮಾತೆ ನಿಂದು.
ಹ್ಞೂ.
ಹ್ಮ್.
ಜೀವ ಬಾಯಿಗೆ ಬರಂಗೆ ಹೆಂಗೆ ಮಾಡಿದ್ದೆ?
ಏನು?
ಅದೇನು ಜೀವ ಬಾಯಿಗೆ ಬರಂಗೆ ಮಾಡಿದ್ಯಾ ಅಂತ.
ಹ್ಮ್. ಏನ್ ಗೊತ್ತಾ,
ಹಾಂ.
ನೀನ್ ಯಾವಾಗ ಈ ತರ ಬುದ್ಧಿ ಎಲ್ಲ ಕಲ್ತೆ?
ಏನು ಬುದ್ಧಿನೇ?
ಈ ತರ ಎಲ್ಲ ಮಾಡೋ ಬುದ್ಧಿ.
ನೀನೇ ಅಲ್ವಾ ಹೇಳ್ಕೊಟ್ಟಿದ್ದು?
ಅಂದ್ರೆ ಬೇಜಾರ್ ಮಾಡೋ ಬುದ್ಧಿ.
ಬೇಜಾರು ಮಾಡೋದ?
ಏನು? ಹ್ಮ್.
ಏ, ಅವತ್ತು ನೀನು ಹೇಳ್ದಂಗೆಲ್ಲ ಖುಷಿ ಪಟ್ಟಿದ್ದೀನಿ.